ನಮಸ್ಕಾರ. ಏನು ಇವಾಗ ಟಮಾಟ ಮತ್ತು ಮಾವು ಬೆಲೆ ಕುಸಿತದಿಂದ ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ಅದೇ ರೀತಿ ಶ್ರೀನಿವಾಸಪುರ ತಾಲೂಕಾದ ವೆಂಕಟಶಿವಾರೆಡ್ಡಿಯವರು ಮತ್ತು ನಮ್ಮ ರೈತ ಬಾಂಧವರು ಎಲ್ಲರೂ ವಿಧಾನಸೌಧ ಮುಂದೆ ಏನು ಧರಣಿ ಮಾಡಿದಾರೋ ಅದಕ್ಕೆ ನಮ್ಮ ತಾಲೂಕಿನ ಎಲ್ಲ ಜನತೆಯಿಂದ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಏನಂದರೆ ಇವತ್ತು ನಮ್ಮ ಶಾಸಕರು ಬೆಲೆ ಕುಸಿತದಿಂದ ರೈತರಿಗಾಗ್ತಕ್ಕಂಥ ಅನ್ಯಾಯ ನೋಡಿ ಇವತ್ತು ಮೊಟ್ಟ ಮೊದಲಿಗೆ ವಿಧಾನಸೌಧದಲ್ಲಿ ಕಾಲಿಟ್ಟಾಗೆ ರೈತರ ಬಗ್ಗೆ ಮಾತಾಡಿದ್ದಾರೆ. ನಾನು ರೈತರಿಗೆ ಯಾವುದೇ ಥರ ಅನ್ಯಾಯ ಆಗಬಾರ್ದು, ರೈತರು ನಮ್ಮನ್ನ ಆಯ್ಕೆ ಮಾಡಿ ಕಲಿಸಿದ್ದಾರೆ, ಅವ್ರಿಗೆ ಯಾವುದೇ ಒಂದು ತೊಂದರೆ ಆಗದೆ ನೋಡ್ಕೋಬೇಕು ಅಂತೇಳಿ ವಿಧಾನಸೌಧದಲ್ಲಿ ಸೆಷನ್ನಲ್ಲಿ ಕೂಡ ಮಾತಾಡಿದ್ದಾರೆ ನಮ್ಮ ಶಾಸಕರು. ಅದೇ ರೀತಿ ಇವತ್ತು ಟೊಮಾಟೊ ಸುಮಾರು ಐದು ತಿಂಗಳಿಂದ ರೇಟು ಕುಸಿತದಿಂದ ರೈತರಿಗೆ ಜಾಸ್ತಿ ಪ್ರಾಬ್ಲಮ್ ಆಗಿದೆ. ಇಂಥ ಪ್ರಾಬ್ಲಮ್ ಆಗ ನಾವು ನೋಡಲಿಲ್ಲ ಅಂದ್ರೆ ಅದು ನಮ್ಗೆ ಒಂದು ಇದಾಗತ್ತೆ ಅಂತೇಳಿ ಇವತ್ತು ಹೋಗಿ ವಿಧಾನಸೌಧ ಮುಂದೆ ಧರಣಿ ಮಾಡಿದ್ದಾರೆ. ಅದಕ್ಕೆ ನಮ್ಮ ಶಾಸಕರು ಮತ್ತು ಶ್ರೀ- ಶ್ರೀನಿವಾಸ ಶಾಸಕರು ಮತ್ತು ರೈತರು ಅವರಿಗೆ ಸ್ಪಂದಿಸಿ ಅವರ ಒಂದು ಆ, ಧರಣಿಗೆ ಸರ್ಕಾರ ಸ್ಪಂದಿಸಿ ಆ, ಬೆಂಬಲ ಘೋಷಣೆ ಬೆ- ಬೆಲೆಯನ್ನು ಘೋಷಣೆ ಮಾಡಬೇಕು. ಯಾಕಂದ್ರೆ ರೈತರಿಗೆ ಅಂತ ಪ್ರಾಬ್ಲಮ್ ಆಗ್ತಾ ಇದೆ. ಮೂರ್ ಮೂರ್ ಟ್ರಿಪ್ ನಾಲ್ಕು ಟ್ರಿಪ್ ಆಗಿದೆ ಟೊಮೊಟೊ, ಮೂರ್ ಟ್ರಿಪ್ ನಾಲ್ಕು ಟ್ರಿಪ್ ಲಾಸ್ ಆಗಿದೆ. ಇವಾಗ ಅವ್ರಿಗೆ ಏನೋ ಬೆಂಬಲ ಬೆಲೆ ಘೋ- ಘೋಷಣೆ ಮಾಡಿದಾಗ ರೈತರಿಗೆ ಇನ್ನೊಂದ್ಸಲಿ ಆ ತೋಟವನ್ನು ಮಾಡೋಕ್ಕೆ ಒಂದು ಇದಾಗತ್ತೆ, ಅಷ್ಟು ಲಾಸ್ ಆಗ್ತಾ ಇದೆ. ಇಂಥ ಟೈಮಲ್ಲಿ ನಮ್ಮ ಶಾಸಕರು ಒಳ್ಳೆಯ ಒಂದು ಡಿಸಿಷನ್ ತಗೊಂಡಿದ್ದಾರೆ. ರೈತರ ಬಗ್ಗೆ ಹೋಗಿ ಧರಣಿ ಮಾಡಿ ಬೆಂಬಲ ಬೆ- ದೇಶ ಘೋಷಣೆ ಮಾಡಬೇಕು ಅಂತೇಳಿ ಸರ್ಕಾರ ಒತ್ತಡ ಹಾಕಿ ಇವತ್ತು ನ- ಒಂದು ಧರಣಿಯಲ್ಲಿ ಮಾಡಿದ್ದಾರೆ. ಅದಕ್ಕೆ ನಿಜವಾಗ್ಲೂ ನಮ್ಗೆ ಇಂಥ ಶಾಸಕ ಸಿಕ್ಕಿರೋದು ಅದೃಷ್ಟ ಅಂತ ಹೇಳ್ತೀನಿ. ಯಾಕಂದ್ರೆ ರೈತರ ಬಗ್ಗೆ ಮೊಟ್ಟ ಮೊದಲದಾಗಿ ವಿಧಾನಸೌಧ ಮುಂದೆ ರೈತರ ಗೋಸ್ಕರ ಗಲಾಟೆ ಮಾಡಿ ಧರಣಿ ಮಾಡಿದ್ದಾರೆ ಅಂದ್ರೆ ನಮ್ಮ ಮುಳಬಾಗಿಲು ತಾಲೂಕು ಸಮೃದ್ಧಿ ಮಂಜನವರು ಹೇಳ್ಬೋದು. ಯಾಕಂದ್ರೆ ರೈತರ ಬಗ್ಗೆ ಅಷ್ಟು ಇದು ಅಂತ ಇವತ್ತು ಗಡಿ ಭಾಗದಲ್ಲಿ ಇದ್ದೀವಿ ನಾವು. ಇಂಥ ಗಡಿ ಭಾಗದಲ್ಲಿರುವಂತಹ ರೈತರಿಗೆ ನಾವು ಯಾವುದೇ ಒಂದು ತೊಂದರೆ ಬಾರ್ದಿರ ನಾವು ನೋಡ್ಕೋಬೇಕು. ಅದಕ್ಕೋಸ್ಕರ ನಮ್ಮ ಸರ್ಕಾರ ಮೇಲೆ ಒತ್ತಡನಾಗಿ ನಾನು ಬೆಂಬಲ ಬೆಲೆಯನ್ನ ಆ, ಆ, ಘೋಷಣೆ ಮಾಡಿಸ್ತೀವಿ ಅಂತೇಳಿ ಇವತ್ತು ಹೋಗಿ ಅಲ್ಲಿ ಮಾತಾಡ್ತಾ ಇದ್ದಾರೆ. ಇವತ್ತು ನಮ್ಮ ಪಕ್ಕದ ರಾಜ್ಯದಲ್ಲಿ ಆ, ಆಂಧ್ರ ಆ, ರಾಜ್ಯದಲ್ಲಿ ಒಂದು ಮಾವಿಗೆ ಆ, ಬೆಂಬಲ ಘೋಷಣೆ ಕೂಗಿದ್ದಾರೆ, ಮಾಡಿದ್ದಾರೆ ಅಂತ. ನಮ್ಮ ಪಕ್ಕದಲ್ಲಿರೋ ಒಂದು ಬಾರ್ಡರ್ ಅಲ್ಲಿ ಅವ್ರು ಆ ರೈತ ಹೇಳ್ತಾರೆ ನಮ್ಗಿಲ್ಲಿ ಆ ಬೆಂಬಲ ಕ- ಬೆಲೆ ಕೊಡ್ತಾ ಇದ್ದಾರೆ ಮಾವಿಗೆ ಅಂತ. ಅದೇ ರೀತಿ ಇಲ್ಲಿ ಕೂಡ ಕೊಡ್ಬೇಕಲ್ವಾ? ಇದು ಕೊಡಬೇಕು, ಸರ್ಕಾರ ಇದಕ್ಕೆ ಸ್ಪಂದಿಸಬೇಕು. ನಮ್ಮ ಶಾಸಕರು ಏನು ರೈತರ ಬಗ್ಗೆ ಧ್ವನಿ ಎತ್ತಿದ್ದಾರೋ ಅದಕ್ಕೆ ನೀವು ಸ್ಪಂದಿಸಿ ಅವ್ರ ಬೆಂಬಲ ಘೋಷಣೆ ಅತಿ ಶೀಘ್ರದಲ್ಲಿ ಮಾಡಬೇಕು. ಇಲ್ಲ ಅಂದ್ರೆ ನಮ್ಮ ಕೋಲಾರ ಡಿಸ್ಟಿಕ್ ಮುಳಬಾಗಿಲು ತಾಲೂಕಿಂದ ಸಾವಿರಾರು ರೈತರು ಬಂದು ವಿಧಾನಸೌಧ ಮುಂದೆ ನಾವು ಆ, ಧರಣಿ ಮಾಡ್ತೀವಿ. ಅದನ್ನು ನಾವು ಹೇಳ್ತಾ ಇದ್ದೀವಿ. ಯಾಕಂದ್ರೆ ರೈತರಿಗೆ ಇಷ್ಟು ಲಾಸ್ ಆಗ್ತಾ ಇದೆ, ನೀವು ಬೇಗನೆ ಆ, ರೈತರಿಗೆ ಬೆಂಬಲ ಘೋಷಣೆ ಘೋಷಿಸ್ಬೇಕು. ಯಾಕಂದ್ರೆ ಆ, ಕುಮಾರಣ್ಣ ಅವರು ಸಿ ಎಂ ಇದ್ದಾಗ ಆ, ಆಲ್- ಆಲಂಗೂರು ಸೀನಣ್ಣ ಅವರು ಶಾಸಕರು ಮತ್ತು ಮಿನಿಸ್ಟರ್ ಆಗಿದ್ರು. ಅವಾಗ ರೈತರೆಲ್ಲ ಅವಾಗ ಅವ್ರು ಬರೋವಾಗ ರೈತ ಕಾರ್ ತಡೆ ಮಾಡಿ ನಾವು ಈ ತರ ನಮ್ಗೆ ಲಾಸ್ ಆಗ್ತದೆ, ಅನ್ಯಾಯ ಆಗ್ತದೆ ಅಂತ ರೈತರಿಗೆ ಹೇಳಿದಾಗ ಒಂಬತ್ತು ಗಂಟೆಗೆ ಅವ್ರನ್ನ ಕಾರ್ಯ ಕಾರ್ ನಿಲ್ಲಿಸಿ ಆ ರೈತರೆಲ್ಲ ಗಲಾಟೆ ಮಾಡಿದಾಗ ಮಧ್ಯಾಹ್ನ ಮೂರು ಗಂಟೆಗೆ ಮಧ್ಯಾಹ್ನ ಮೂರು ಗಂಟೆಗೆ ಆರ್ಡರ್ ಬಂದಿದೆ. ಎಷ್ಟೇ ಟೊಮಾಟೊ ಇರಲಿ ರೈತರಿಗೆ ಎಷ್ಟು ಬಾಕ್ಸ್ಗೆ ಎಷ್ಟು ಅಂತ ಕಿಲೋಗೊಂದು ಮೂರು ರೂಪಾಯಿ ಆ ತರ ಘೋಷಣೆ ಮಾಡಿ ಆವತ್ತಿನಿಂದ ಹದಿನೈದು ದಿವಸ ಸತ ಹದಿನೈದು ದಿವಸ ರೈತನ ಹಾಕೊಂಬಂದ್ರೆ ಅವಾಗೇ ಒಂದು ಬೆಂಬಲ ಬೆಲೆ ಕೊಡ್ತಾರೆ, ಅವಾಗೇ ಚೆಕ್ ಮುಖಾಂತರ ಕೊಟ್ಟಿದ್ದಾರೆ. ಆವಾಗ ಅದ ರೈತರ ಬಗ್ಗೆ ಅಂತ ನಮ್ಮ ಕುಮಾರಣ್ಣ ಕೂಡ ಸಹ ಒಳ್ಳೆ ಒಂದು ಇದು ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಆ ಭಾರತ ಸರ್ಕಾರ ಸಚಿವರು ಆಗಿದ್ದಾರೆ, ಅಲ್ಲಿನೂ ಆ ಕುಮಾರಣ್ಣವರು ಇದಕ್ಕೆ ರೈತರ ಬಗ್ಗೆ ಧ್ವನಿ ಎತ್ತಿ ನಮ್ಮ ರೈತರಿಗೆ ಒಂದು ಸಹಾಯ ಮಾಡಬೇಕು. ಇವತ್ತು ನಮ್ಮ ರಾಜ್ಯದಲ್ಲಿ ಸರ್ಕಾರ ಕೂಡ ಸಹ ಒಳ್ಳೆಯ ಒಂದು ರೈತರ ಬಗ್ಗೆ ಒಂದು ಇದು ಮಾಡ್ಬೇಕು. ಮಾಡಿದಾಗ ರೈತರು ಚೆನ್ನಾಗಿದ್ರೆ ನೀವೆಲ್ಲ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ರೈತರ ಕಷ್ಟನ ನೋಡ್ಬೇಕು, ಆ ರೈತರಿಗೆ ಏನೇ ಒಂದು ಪ್ರಾಬ್ಲಮ್ ಇದೆ ನೋಡ್ಕೋಬೇಕು ಅಂತೇಳಿ ಇವತ್ತು ನಮ್ಮ ರೈತರಿಗೆ ಮತ್ತು ನಮ್ಮ ಎಲ್ರಿಗೂ ನಮ್ಮ ಶಾಸಕರು ಧೈರ್ಯ ಹೇಳಿದ್ದಾರೆ. ನಾವು ಇವತ್ತು ಅವ್ರ ಶಾಸಕರು ಕೇಳ್ತಾರೆ ಏನ್ ರೇಟ್ ಟೊಮೊಟೊ ಅಂತ ಕೇಳ್ತಾರೆ. ಈ ರೇಟ್ ಕೇಳಿದಾಗ ಇವು ಲಾಸ್ ಎಷ್ಟು ಲಾಸು ರೈತರಿಗೆ ಅಂತೇಳಿ ಆ ಮಾತು ಕೇಳಿದಕ್ಕೆ ಇವತ್ತು ಅಷ್ಟು ಮಾತ್ ಮಾತಾಡ್ತಾರೆ. ಇವತ್ತು ಟೊಮೊಟೊ ಅಷ್ಟು ರೇಟು ನಮ್ಮ ತಾಲೂಕ್ ನಮ್ಮ ಡಿಸ್ಟಿಕ್ ಅಲ್ಲಿ ಟೊಮೊಟೊ ಮತ್ತು ಮಾವು ಮಿಲ್ಕು ಮೂರು ಭಾರತ ದೇಶಕ್ಕೆಲ್ಲ ಕೊಡ್ತಾರೆ, ಸಪ್ಲೈ ಆಗ್ತಾರೆ ಅಂತ ನಮ್ಮ ರೈತರು ಇರೋದು. ಇಂಥ ರೈತರಿಗೆ ಯಾವುದೇ ಒಂದು ಪ್ರಾಬ್ಲಮ್ ಮಾಡಿದಿರ ನಮ್ಮ ಸರ್ಕಾರ ಸ್ಪಂದಿಸಿ ಶೀಘ್ರದಲ್ಲೇ ಬೆಂಬಲ ಘೋಷಣೆ ಮಾಡ್ಬೇಕಂತ.
ತಾವು ಹೇಳಿದ್ರಿ, ಮೊದಲಿಂದ ಹೇಳ್ತಾ ಇದ್ದೀರಿ, ಆಲಂಗೂರು ಶ್ರೀನಿವಾಸ್ ಅವರು ಎಮ್ ಎಲ್ ಎ ಇದ್ದಾಗ ಅವರು ರೈತರ ಬಗ್ಗೆ ಮಾತಾಡ್ತಾ ಇದ್ರು. ಈಗ ಪ್ರೆಸೆಂಟ್ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಅಂದ್ರೆ ಇವರು ಆಲಂಗೂರು ಶ್ರೀನಿವಾಸ ಆದ್ಮೇಲೆ ಇವರೇ ಮಾತಾಡಿರೋದು.
ಹ್ಮ್
ಅದ್ರ ಬಗ್ಗೆ ತಾವು ಹೇಳಿದ ಏನ್ ಹೇಳಕ್ ಬಯಸ್ತೀರಾ ಸರ್? ಅದು
ಒಳ್ಳೆ ಒಳ್ಳೆ ಒಂದು ಹಿರಿಯರು ಯಾವ ತರ ಇದ್ ಮಾಡಿದ್ದಾರೆ, ರೈತರ ಬಗ್ಗೆ ಯಾವ ತರ ಧ್ವನಿ ಎತ್ತಿದ್ದಾರೆ, ರೈತರಿಗೆ ಏನ್ ಪ್ರಾಬ್ಲಮ್ ಇದೆ ನೋಡಿದ್ರು ಅದೇ ಹಾದಿಯಲ್ಲಿ ನಮ್ಮ ಸಮೃದ್ಧಿ ಮಂಜುನಾಥ್ ಕೂಡ ಸಹ ಇವತ್ತು ಮಾಡ್ತಾರೆ. ಇವತ್ತು ವಿಧಾನಸೌಧದಲ್ಲಿ ಟೇಬಲ್ ಒಡೆದು ಮಾತಾಡ್ತಾರೆ, ನಮ್ಮ ರೈತರಿಗೆ ನನ್ನ ಹಿಡಿದು ನೋಡ್ಕೊಳಕ್ಕಿರಲ್ಲ, ನನ್ನ ಕಲ್ಸಿರೋದು ನಮ್ಮ ತಾಲೂಕಿನ ರೈತ ಬಾಂಧವರು, ಅವ್ರಿಗೆ ಏನು ನನ್ನ ನೋಡ್ಕೊಂಡಿರಕ್ಕಲ್ಲ ಅಂತೇಳಿ ಇವತ್ತು ಧ್ವನಿ ಎತ್ತಾರೆ. ಇವತ್ತು ನಿನ್ನ ವಿಧಾನಸೌಧ ಮುಂದೆ ಕೂಡ ಧರಣಿ ಮಾಡಿದ್ದಾರೆ. ಅವ್ರ ಜೊತೆಯಲ್ಲಿ ಇವಾಗ ಏನನ್ನ ಬೆಂಬಲ ಘೋಷಣೆ ಮಾಡ್ಲಿಲ್ಲ ಅಂದ್ರೆ ಅವ್ರ ಜೊತೆಯಲ್ಲಿ ಸಾವಿರಾರು ರೈತರು ಬಂದು ನಾವು ಧರಣಿ ಮಾಡಕ್ಕೆ ರೆಡಿ ಅಂತ ರೈತರು ಹೇಳ್ತಾ ಇದ್ದಾರೆ. ಇಂಥ ಅನ್ಯಾಯ ಆದಾಗ ನೋಡ್ಕೊಂಡಿರೋಕ್ಕಾಗಲ್ಲ ಅಂತ ಶಾಸಕರು ಮಾತಾಡಿದ್ದಾರೆ. ಅವ್ರ ಜೊತೆಯಲ್ಲಿ ಸಾವಿರಾರು ರೈತರು ಹೋಗಿ ಧರಣಿ ಮಾಡಕ್ಕೆ ಆ ಎಲ್ಲರೂ ಬರ್ತಾರೆ.
ಅಂದ್ರೆ ಎಲ್ರಿಗೂ ನೀವು ಶಾಸಕರಿಗೆ ಎಲ್ಲರೂ ಸಾಥ್ ಕೊಡ್ತೀರಾ?
ನಾವು ಇದು ಒಳ್ಳೆ ಕೆಲಸ ಅಲ್ಲ, ಇದು ಇದುವರೆಗೂ ಯಾರು ಮಾಡಿಲ್ಲ. ವಿಧಾನಸೌಧ ರೈತರಿಗೆ, ನನ್ನ ತಾಲೂಕಿನ ರೈತರಿಗೂ ನಮ್ಮ ಡಿಸ್ಟಿಕ್ ರೈತರಿಗೆ ಒಂದು ಇಷ್ಟು ಅನ್ಯಾಯ ಆಗ್ತಾ ಇದೆ. ಇಂಥ ಅನ್ಯಾಯ ಆಗಾಗ ಸರ್ಕಾರ ಏನ್ ನಿದ್ದೆ ಮಾಡ್ತಾ ಇದೆಯಾ? ಇಂಥ ಇದನ್ನು ನಾವು ರೈತರು ನೋಡಿಲ್ಲ ಇನ್ಯಾರು ನೋಡೋದು? ನಾವು ತಿನ್ನೋ ಅನ್ನ ತಿನ್ನೋದಕ್ಕೆ ರೈತರು ಇರ್ಬೇಕು ಅಂತ ಅನ್ನ ಕೊಡೋ ರೈತರಿಗೆ ನಾವು ಸಹಾಯ ಮಾಡ್ಲಿಲ್ಲ ಅಂದ್ರೆ ನಾವು ಇನ್ನೇನಕ್ಕಿರೋದು ಅಂತೇಳಿ ಅವ್ರು ಇವತ್ತು ಧ್ವನಿ ಎತ್ತಿದ್ದಾರೆ. ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ರೈತರು ಕೂಡ ಒಳ್ಳೆ ಒಂದು ಮೆಸೇಜ್ ಆಯ್ತು, ಒಳ್ಳೆ ಖುಷಿ ಪಡ್ತಾ ಇದಾರೆ. ಇಂಥ ನಮ್ಗೆ ಶಾಸಕರು ಸಿಕ್ಕಿರೋದು ನಮ್ಗೆ ಒಂದಿದು. ನಮ್ಮ ಬಗ್ಗೆ, ರೈತರ ಬಗ್ಗೆ, ನಮ್ಮ ತಾಲೂಕ್ ಬಗ್ಗೆ, ಡಿಸ್ಟಿಕ್ ಬಗ್ಗೆ ಮಾತಾಡ್ತಾ ಇದಾರೆ ಅಂದ್ರೆ ಈ ಎಷ್ಟಿದೆ ಅಂತ ಎಲ್ಲಾ ತಾಲೂಕುಗಳು ಎಲ್ಲಾ ದೇಶ ಶಾಸಕರು ಮಾತಾಡ್ಬೇಕು ರೈತರ ಬಗ್ಗೆ. ಇಂಥ ಒಂದು ಯಾವ ಪ್ರಾಬ್ಲಮ್ ಅಂದಾಗ ನೀನು ಯಾವಾಗ ಪ್ರಾಬ್ಲಮ್ ಏನ್ ಪ್ರಾಬ್ಲಮ್ ಅಂದ್ರೆ ಆ ಪ್ರಾಬ್ಲಮ್ ಸ್ಪಂದಿಸ್ಬೇಕು. ಸ್ಪಂದಿಸಿದಾಗ ಅವರು ಅವಾಗ ಆ ತಾಲೂಕಿನಲ್ಲಿ ಒಂದು ಇದೆ. ಇವತ್ತು ಸರ್ಕಾರ ಏನು ಇವತ್ತು ಬೆಂಬಲ ಘೋಷಣೆ ಮಾಡುವಂತೆ ನಮ್ಮ ಶಾಸಕ ಹೇಳ್ತಾ ಇದಾರೋ ಅದು ಏನು ಅಂತ ಗೊತ್ತಾಗ್ತಾ ಇದೆ. ಇವಾಗ ತಾಲೂಕಲ್ಲಿ ಅಧಿಕಾರಿಗಳಿದ್ದಾರೆ, ಡಿಸ್ಟ್ರಿಕ್ಟ್ ಅಧಿಕಾರಿಗಳಿದ್ದಾರೆ, ಏನು ಅಂತ ಇಲ್ಲಿಂದ ಅವ್ರಿಗೆಲ್ಲ ಮೆಸೇಜ್ ಕಳಿಸ್ಬೇಕು. ಅಲ್ಲಿಗೆ ಅವ್ರು ಕಳಿಸಿ ಇಲ್ಲಿ ಏನ್ ಪ್ರಾಬ್ಲಮ್ ಅಂತ ತೋರಿಸಿ ಮಾಡ್ಬೇಕು.
ಸರ್, ಈಗ ಇಬ್ರು ಶಾಸಕರು ಜೆ ಡಿ ಎಸ್ ಅವರು ಇದ್ದಾರೆ, ಬೇರೆ ಶಾಸಕರು ಕೂಡ ಇದ್ದಾರಲ್ಲ ಸರ್?
ಸರ್, ರೈತರ ಬಗ್ಗೆ ಎಲ್ಲಾ ಶಾಸಕರು ಹೋಗ್ಬೇಕಾಗಿತ್ತು, ಎಲ್ಲಾ ಶಾಸಕರು ಹೋಗ್ಬೇಕಾಗಿತ್ತು. ಯಾಕಂದ್ರೆ ಇವಾಗ ಶ್ರೀನಿವಾಸಪುರ, ಮುಳಬಾಗಿಲು, ಒಂದು ಕೋಲಾರ, ಬೇತ್ಮಗಲು, ಇದು ಬಂಗಾರಪೇಟೆ ಎಲ್ಲಾನು ಎಲ್ಲಾ ಶಾಸಕರು ರೈತರ ಬಗ್ಗೆ ಧ್ವನಿ ಎತ್ತಬೇಕು. ರೈತರಿಗೆ ಅನ್ನ ಆಗ್ತದೆ. ನಾವು ಇನ್ನ ನಮ್ಮನ್ನ ಆ ನಿಮ್ಮನ್ನ ಆಯ್ಕೆ ಮಾಡಿ ಕಲ್ಸಿರೋದು ಏನಕ್ಕೆ ಅನ್ಸೋದಕ್ಕೆ, ನಮ್ಮ ಪ್ರಾಬ್ಲಮ್ ಏನಾದ್ರೆ ನಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗತ್ತೆ, ನಮ್ಗೆ ಒಳ್ಳೆ ಇದಾಗತ್ತೆ, ಒಂದು ರೈತರಿಗೆ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಇದ್ ನಾವ್ ಇರ್ತೀವಿ ಅಂತ ಹೇಳಿ ನಾವು ಕಲಿಸ್ತೇವೆ. ಇವತ್ತು ಅವ್ರು ಬಂದು ಇವಾಗ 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 ನಮ್ಮ ಶಾಸಕರು ಹೋಗಿದ್ದಾರೆ, ಶ್ರೀನಿವಾಸ ಸರ್ಕಾರ, ಎಲ್ಲಾ ಶಾಸಕರು ಈ ತರ ಮಾಡ್ಬೇಕು. ಇದು ಒಳ್ಳೆ, ಇದು ರೈತರಿಗೆ ಒಳ್ಳೆ ಒಂದು ಒಳ್ಳೆ ಕೆಲಸ ಇದು. ಇಂಥ ಒಂದು ಒಂದು ಇದು ಮಾಡೋದು ಒಳ್ಳೆ ಇದು. ಇವತ್ತು ಸರ್ಕಾರದಲ್ಲಿ ಒಂದು ಧ್ವನಿ ಎತ್ತಿದ್ದಾರೆ ಅಂದ್ರೆ ರೈತರಿಗೆ ನೋಡಿ ಧೈರ್ಯ ಬಂತು. ಇವತ್ತು ನಮ್ ಬೆಂಬಲ ಬೆಲೆ ಬರುತ್ತೆ, ಬ ಬರೋಂಗ್ ಮಾಡ್ತಾರೆ ನಮ್ ಶಾಸಕರು ಅಂತ ಒಂದು ಧೈರ್ಯ ಬಂತು.
ಅಂದ್ರೆ ಬೇರೆ ಶಾಸಕರು ಅವರು ಸರ್ಕಾರದಲ್ಲಿದ್ದು ಆ, ಈ ರೀತಿ ಏನೋ ಸ್ವಲ್ಪ ಪ್ರಯತ್ನ ಮಾಡ್ತಾ ಇಲ್ಲ.
ಹಾ, ಮಾಡ್ಬೇಕು. ಎಲ್ಲಾ ಎಲ್ಲಾ ಶಾಸಕರು ಸಹ ಈ ತರ ಪ್ರಾಬ್ಲಮ್ ಬಂದಾಗ ನಮ್ ಡಿಸ್ಟಿಕ್ ಈ ತರ ಪ್ರಾಬ್ಲಮ್ ಆಗಿದೆ. ಇವತ್ತು ನಮ್ಮ ಭಾರತ ದೇಶದಲ್ಲಿ ನಂಬರ್ ಒನ್ ಟೊಮೊಟೊದಲ್ಲಿ ಹ್ಮ್ ಮಾವು ನಂಬರು, ಇದರಲ್ಲಿ ಮಿಲ್ಕು ಇದೆ. ಇಂಥ ರೈತರಿರೋ ಕಡೆ ಎಲ್ಲಾ ಶಾಸಕರು ಧ್ವನಿ ಎತ್ತಿ ಇಂಥ ಪ್ರಾಬ್ಲಮ್ ಅಂದಾಗ ಬೆಂಬಲ ಘೋಷಣೆ ಮಾಡಬೇಕು. ಯಾಕಂದ್ರೆ ನಾನು ಇದೇ ಹೇಳಿದೆ, ಪಕ್ಕದ ರಾಜ್ಯದಲ್ಲಿ ಬೆಂಬಲ ಘೋಷಣೆ ಮಾಡಿದ್ರೆ ಯಾಕೆ ನೀವು ಯಾಕೆ ಮಾಡಬಲ್ಲ? ಎಲ್ಲರೂ ಮಾಡಬೇಕು. ಪ್ರಾಬ್ಲಮ್ ಇದ್ದಾಗ ಮಾಡಿ ಕ್ಲಿಯರ್ ಮಾಡಬೇಕು. ರೈತರಿಗೆ ಒಂದು ಒಳ್ಳೆಯ ಇದಾಗತ್ತೆ.
ಸರ್, ಫೈನಲಿ ಈಗ ಆ, ಬೆಳೆಗಾರರು, ಟೊಮಾಟೊ ಬೆಳೆಗಾರರಾಗಲಿ ಮಾವು ಬೆಳೆಗಾರ ಆಗಲಿ, ರೇಟ್ ಬರದೆ ಅವರು ಕೆಲವು ಕಡೆ ಸಾವುಗಳಾಗ್ತಾ ಇದೆ, ಬೇಜಾರಾಗಿದ್ದಾರೆ. ಅವ್ರಿಗೆ ಫೈನಲಿ ನೀವು ಏನು ಹೇಳಕ್ ಬಯಸ್ತೀರಾ, ಧೈರ್ಯ ಏನು?
ನಮ್ಮ ರೈತರು ಧೈರ್ಯ ಆಗಿದ್ದಾರೆ. ಅದು ಪ್ರಾಬ್ಲಮ್ ಬಂದಿದ್ರು ಸಾಲ ಈ ಸಲ ಇಲ್ಲ ಇನ್ನೊಂದ್ಸಲ ಮಾಡೋಣಂತ ಧೈರ್ಯ ಇರುವಂತ ನಮ್ಮ ಕೋಲಾರ ಡಿಸ್ಟಿಕ್ ರೈತರಿಗೆ ನಿಜವಾಗ್ಲೂ ಹೇಳ್ತೀನಿ, ಇವತ್ತಿಲ್ಲ ನಾಳೆ ನಮ್ಗೆ ರೇಟ್ ಬರುತ್ತೆ, ಒಳ್ಳೇದಾಗತ್ತೆ, ಒಳ್ಳೆ ಮಳೆ ಬೀಳುತ್ತೆ, ಧೈರ್ಯ ಆಗಿರ್ಬೇಕು. ನಾವು ನಾವು ಯಾವ್ದಕ್ಕೆ ಇದು ನಾವು ನಾಲ್ಕು ಜನ ಅನ್ನ ಕೊಡೋರು, ನಾವಂತವ್ರು ನಾವು ಧೈರ್ಯ ಆಗಿರ್ಬೇಕು. ಅದು ಬರೋದು ಬಿಡೋದು ಬೇಡ, ನಾವು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಒಂದು ಒಂದು ಬೆಲೆ ಕುಸಿತದಿಂದ ಯಾವುದೇ ಒಂದು ಪ್ರಾಬ್ಲಮ್ ಮಾಡ್ಕೋಬಾರ್ದು, ಯಾರು ಏನು ಇದು ಮಾಡ್ಕೋಬಾರ್ದು ಅಂತ ರೈತರಿಗೆ ಮನವಿ ಮಾಡ್ತೀನಿ.